Hassan ಜಿಲ್ಲೆಯ ವಿವಿಧೆಡೆ ಪುಂಡರ ಹಾವಳಿ ಮಿತಿ ಮೀರಿ ಹೋಗಿದೆ. ಮೊನ್ನೆಯಷ್ಟೇ ನಾವೆಲ್ಲ ನೋಡಿದ್ವಿ, ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಬಳಿ ಚಲಿಸ್ತಾ ಇದ್ದ ಕಾರಿನ ಡೋರ್ನ ತಗ್ಸಿ ಅಲ್ಲಿ ಲಾರಿ ಚಾಲಕನ ಮೇಲೆ ಲಾಠಿಯಿಂದ ಹಲ್ಲೆ ಮಾಡಿ ಆಮೇಲೆ ಆತನ ಇದ್ದಂತ ಹಣ ಗಿಣ ಎಲ್ಲ ದೋಚಿ ಪರಾರಿಯಾಗಿದ್ದ ಪುಂಡರು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಈ ಪ್ರಕರಣ ಮಾಸುವ ಬೆನ್ನಲ್ಲೇ ಇದೀಗ ಹಾಸನ ನಗರದ ಪೆನ್ಷನ್ ಮೊಹಲಾ ಪೊಲೀಸ್ ಠಾಣೆ ವ್ಯಾಪ್ತಿಯ ಸರಸ್ವತಿಪುರಂನಲ್ಲಿ ಇಂದು ಬೆಳಗ್ಗೆ ಮುಂಜಾನೆ 3 ಗಂಟೆ 4:30 ಅಂತೆ, 4:30 ಸಂದರ್ಭದಲ್ಲಿ ಕಾರ್ನಲ್ಲಿ ಚಲಾಯಿಸ್ತಾ ಇದ್ದಂತ ಚಾಲಕನನ್ನ ಪುಡಿ ರೌಡಿಗಳು ಅಟ್ಟಾಡಿಸಿ ಗ್ಲಾಸ್ ಅನ್ನ ಒಡೆದು ಬೆದರಿಕೆ ಹಾಕಿರ್ತಕ್ಕಂಥ ಘಟನೆ ವರದಿಯಾಗಿದೆ. ಪುನೀತ್ ಅಂತಕ್ಕಂಥವ್ರು ಅಡ್ಲಿ ಮನೆಯಿಂದ ಟೊಯೋಟಾ ETS ಕಾರ್ನಲ್ಲಿ MG ರಸ್ತೆಗೆ ಪಿಕಪ್ ಮಾಡಕ್ಕೆ ಅಂತ ವೇಗವಾಗಿ ಬರ್ತಾ ಇದ್ರಂತೆ. ಈ ವೇಳೆ ಮೊದಲೇ ಬೈಕ್ನಲ್ಲಿ ಹೊಂಚು ಹಾಕಿ ಕಾಯ್ತಾ ಇದ್ದಂತ 3 ಜನ ಪುಂಡ್ರು ಏಕಾಏಕಿ ಕಾರ್ನ ಅಡ್ಡ ಹಾಕಿ ಚಾಲಕನ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ. ಈ ವೇಳೆ ಕಾರಿನ ಗ್ಲಾಸ್ ಒಡೆದು ದುರ್ವರ್ತನೆಯನ್ನ ತೋರಿದ್ದಾರೆ. ಇದರಿಂದ ಗಾಬರಿಗೊಂಡ ಚಾಲಕ ಎಡಬಿಡದೆ ಎಡಬದಿಯಿಂದಲೇ ಅತಿ ವೇಗವಾಗಿ ಕಾರ್ನ ಚಲಾಯಿಸಿಕೊಂಡು ಮುಂದಕ್ಕೆ ಹೋಗಿದ್ದಾನೆ. ಆದ್ರೂ ಬಿಡದ ಪುಂಡರು ಟೂಲ್ಸು ಕಲ್ಲಿಂದ ಕಾರನ್ನ ಬೆನ್ನಹಟ್ಟಿ ಅದನ್ನ ಒಡೆಯುವ ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ಕಾರು ಚಾಲಕನ ಸಮಯ ಪ್ರಜ್ಞೆಯಿಂದ ಆತ ತಪ್ಪಿಸ್ಕೊಂಡಿದ್ದಾನೆ. ಇನ್ನು ಈ ದೃಶ್ಯಾವಳಿಗಳೆಲ್ಲವೂ ಕೂಡ CC ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹಾಸನ ಜಿಲ್ಲೆಯಲ್ಲಿ ನಿರಂತರವಾಗಿ ಪುಂಡರ ಹಾವಳಿ ಹೆಚ್ಚಾಗ್ತಾ ಇದೆ, ಹೆಚ್ಚಾಗ್ತಲೇ ಇದೆ. ಮೊನ್ನೆಯಷ್ಟೇ ನಡೆದ ಪ್ರಕರಣ ನಾವು ನೋಡುತ್ವಿ. ಟ್ರಕ್ ಅನ್ನ ಓವರ್ಟೇಕ್ ಮಾಡ್ಕೊಬಂದು ಅಡ್ಡಗಟ್ಟಿ ಹಲ್ಲೆ ಮಾಡಿ ದುಡ್ಡನ್ನ ಕಿತ್ಕೊಂಡು ಹೋಗಿದ್ರು. ಇದಾದ ಬೆನ್ನಲ್ಲೇ ಹಾಸನದಲ್ಲಿ ಬೆಳಗಿನ ಜಾವ 4:30ಯಲ್ಲಿ ಹಾಸನದ ಸರಸ್ವತಿಪುರ ಮುಖ್ಯ ರಸ್ತೆಯಲ್ಲಿ ಕಾರು ಚಾಲಕ ಹೋಗ್ಬೇಕಾದ್ರೆ ಬೆಳ್ಳಂ ಬೆಳಿಗ್ಗೆ 4:30 ಟೈಮಲ್ಲಿ ಹಲ್ಲೆ ಮಾಡ್ತಾರೆ, ಎಂತದು ಕಾರನ್ನ ಅಡ್ಡಗಟ್ತಾರೆ ಅನ್ನೋದಾದ್ರೆ ಹಾಸನದಲ್ಲಿ ಯಾವ ಮಟ್ಟದ ಸೇಫ್ಟಿ ಇದೆ ಅನ್ಕೊಳ್ಳೋಣಪ್ಪ ನಾವು. ಯಾವ ಸೇಫ್ಟಿ ಇದೆ ಹಾಸನದಲ್ಲಿ? ಯಾವುದೋ ರಾತ್ರಿ ಮಧ್ಯರಾತ್ರಿ ಆಯ್ತು, ಯಾವುದೋ ಜನನಿಬಿಡ ಪ್ರದೇಶ, ಅಲ್ಲಿ ಯಾರು ಓಡಾಡೋದಿಲ್ಲ, ಇಂಥ ಸ್ಥಳದಲ್ಲಿ ಅಡ್ಡ ಹಾಕಿದ್ರು ಅಂತ ಅಂದ್ರೆ ಫೈನ್. ಏ ಪೊಲೀಸರು ಎಲ್ಲ ಕಡೆ ಹೋಗಿ ಕಾಯ್ಕೊಂಡ್ ಕೂರಕ್ಕಾಗತ್ತಾ? ಜನನೇ ಓಡಾಡಲ್ಲ ಮಾರೇ ಆ ಏರಿಯಾದಲ್ಲಿ, ಆಗ್ಲಂಗಾಗಿದೆ ಅಂತ ಅಂದ್ರೆ ಒಪ್ಕೊಂಬೋದ್ರಿ. ಬೆಳಗಿನ ಜಾವ 4:30 ಬೆಳಕರ್ದೋಗಿರುತ್ತೆ, ಪ್ರಮುಖ ರಸ್ತೆ ಸರಸ್ವತಿಪುರಂ ಮೇನ್ ರೋಡ್, ಇಂಥ ಸ್ಥಳದಲ್ಲೂ ಕೂಡ ಜನ ಇವೆಲ್ಲನೂ ಮಾಡ್ತಾರೆ ಅನ್ನೋದಾದ್ರೆ ಅಡ್ಡಗಟ್ತಾರೆ, ರಾಜಾರೋಷವಾಗಿ ಕಾರನ್ನ ಅಡ್ಡ ಹಾಕಿ ಕಲ್ಲೊಡೆದು ನೀವು ಹಣ ಕೀಳೋ ಪ್ರಯತ್ನ ಪಡ್ತಾರೆ ಅನ್ನೋದಾದ್ರೆ ಲಾ ಅಂಡ್ ಆರ್ಡರ್ ಹೆಂಗ್ ನಡೀತಾ ಇದೆ ಹಾಸನ ಜಿಲ್ಲೆಯಲ್ಲಿ? ಎಸ್, ಕೇಳ್ಬೋದು ಪೊಲೀಸರು, ಏನ್ ನಾವೇನ್ ಎಲ್ಲ ಕಡೆ ಹೋಗಿ ಕಾಯ್ಕೊಂಡು ನಿಂತ್ಕೊಳಕ್ಕಾಗತ್ತಾ? ಎಸ್, ಕಾಯ್ಕೊಂಡು ನಿಂತ್ಕೊಳ್ಳೋದೇ ನಿಮ್ ಕೆಲಸ, ಕಾಯ್ಬೇಕಾಗಿತ್ತು. ಪಾರ್ಟ್ 1. ಪಾರ್ಟ್ 2ನಲ್ಲಿ ಪೊಲೀಸ್ ಇಲಾಖೆಯ ಬಗ್ಗೆ ಜನರಲ್ಲಿ ಒಂದು ವಿಶ್ವಾಸ ಎಷ್ಟರ ಮಟ್ಟಕ್ಕೆ ಇರಬೇಕು, ಅದೇ ರೀತಿ ಪುಂಡರು, ಕಳ್ಳರು, ಕಾಕ್ರುಗಳ ನಡುವೆ ಭಯ ಇರಬೇಕು. ಪೊಲೀಸರು ನಮ್ಮನ್ನು ಅರೆಸ್ಟ್ ಮಾಡ್ಬಿಡ್ತಾರಪ್ಪ, ಪೊಲೀಸರು ಶಿಕ್ಷೆ ಕೊಡ್ತಾರಪ್ಪ, ಪೊಲೀಸರಿದ್ದಾರಪ್ಪ ಅನ್ನೋ ಭಯ ಕಳ್ಳರು, ಪುಂಡರು, ಪುಡಿ ರೌಡಿಗಳಲ್ಲಿರಬೇಕು. ಆದ್ರೆ ವಿಪರ್ಯಾಸ ಅಂದ್ರೆ ಆ ಭಯ ಇಲ್ಲ.
ಹಾಸನ ಜಿಲ್ಲೆಯಲ್ಲಿ ಆ ಭಯ ಹುಟ್ಟಿಸಿಲ್ಲ ಪೊಲೀಸರು. ಪೊಲೀಸ್ ಇಲಾಖೆಯ ಲೂಪ್ ಹೋಲ್ಸ್ ಎಷ್ಟರ ಮಟ್ಟಕ್ಕಿದೆ ಅನ್ನೋದಕ್ಕೆ ಬಲ್ಲ ಸಾಕ್ಷೀಕರಿಸುತ್ತೆ ನಮಗೆ. ಹಾಸನ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜೀತಾ ಅವರಿಗೆ ರಾಜ್ಯ ಸರ್ಕಾರ ಚಿನ್ನದ ಪದಕ ಕೊಟ್ಟಿದೆ 2 ತಿಂಗಳಿಂದ. ಆದ್ರೆ ಹಾಸನ ಜಿಲ್ಲೆಯಲ್ಲಿ ಈ ಸ್ಥಿತಿ ಎದುರಾಗಿ ಹೋಗಿದೆ. I don't know ಯಾಕೆ ಹಾಸನ ಜಿಲ್ಲೆಯಲ್ಲಿ ಈ ರೀತಿ ಲಾ ಅಂಡ್ ಆರ್ಡರ್ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗ್ಬಿಟ್ಟಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಹಾಸನ ಜಿಲ್ಲೆಯ ಬಹುತೇಕ 4ರಿಂದ 5 ಜನ ಶಾಸಕರು ಈ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಾರ್ಯವ್ಯಾಪ್ತಿ, ಕಾರ್ಯವೈಖರಿ ಸರಿ ಇಲ್ಲ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ನನ್ನ ಪ್ರಕಾರ ಅವರು ಪತ್ರಿಕಾಗೋಷ್ಠಿ ಮಾಡಿದ್ರು ಎಚ್ ಡಿ ರೇವಣ್ಣ ಅವರು. ಆದ್ರೂ ಕೂಡ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಬದಲಾಯಿಸ್ತಾ ಇಲ್ಲ. ದಯವಿಟ್ಟು ಹಾಸನ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಬದಲಾಯಿಸಿ ಒಬ್ಬ ಖಡಕ್ ಪೊಲೀಸ್ ಅಧಿಕಾರಿಗಳನ್ನ ಕೊಡಿ ಅಂತ ಹಾಸನ ಜಿಲ್ಲೆಯ ಜನ ಕೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇನ್ನಾದರೂ ಚಿನ್ನದ ಪದಕವನ್ನ ಕೊಟ್ಟು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಅಟ್ಟಕ್ಕೇರಿಸಿ ಚಿನ್ನದ ಗರಿಮೆಯಲ್ಲಿ ಅವರನ್ನ ತೇಲಾಡಿಸ್ತಾ ಇದೆಯಲ್ಲ, ಇನ್ನಾದರೂ ಹಾಸನ ಜಿಲ್ಲೆಯ ಬಗ್ಗೆ ಒಂದಿಷ್ಟು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಗಮನ ಹರಿಸಿ ಪುಡಿ ರೌಡಿಗಳು ಪಾಪ. ಆಮೇಲೆ ಹಾಸನ ಜಿಲ್ಲಾ ಪೊಲೀಸರ ಕತೆ ಏನಾಗ್ಬಿಟ್ಟಿದೆ ಗೊತ್ತಾ? ಪಾಪ ಅಮಾಯಕರು, ಯಾರು ದೂರ್ ಕೊಡಕ್ ಬರೋರು, ಬಾತ್ಮೆದಾರರು, ಮಾಹಿತಿದಾರರನ್ನ ಎದುರಿಸ್ತೀರಿ, ಅವ್ರಿಗೆ ನೋಟಿಸ್ ಕೊಡ್ತೀರಿ. ಕಳ್ಳರು, ಪುಂಡ್ರು, ಸುಲಿಗೆ ಮಾಡೋರು ಇಂಥ ರಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಪೊಲೀಸರು ಅನ್ನೋ ಭಯ ಇಲ್ದಲೇ ಓಡಾಡ್ತಾ ಇದ್ದಾರೆ. ಅಂತರಲ್ಲಿ ನಿಮ್ ಭಯ ಹುಟ್ಟಿಸಿ ಆಗ ಒಂದಿಷ್ಟು ಹಾಸನ ಜಿಲ್ಲೆಯಲ್ಲಿ ಕ್ರೈಮ್ ರೇಟ್ ಕಡಿಮೆ ಆಗಬಹುದು. ದಿನದಿಂದ ದಿನಕ್ಕೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾನೇ ಇದೆ. ಯಾರು ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ.